Hi friends, very good evening. ಇವತ್ತು ಕೂಡ ಪ್ರಶ್ನೋತ್ತರ ಸಂಚಿಕೆ ಕೆಲವೊಂದು ಪ್ರಶ್ನೆಗಳನ್ನು ಆಹ್ವಾನಿಸಿದ್ದೆ. ಸಾಕಷ್ಟು ಜನರು, ಒಂದು ಹತ್ತಾರು ಪ್ರಶ್ನೆಗಳು ನಮಗೆ ಬಂದಿವೆ. ಬಹಳ ಸ್ವೀಟ್ ಆ್ಯಂಡ್ ಶಾರ್ಟಲ್ಲಿ ಕ್ವಶನ್ಸ್ ಹಾಕಿದ್ದಾರೆ ಮತ್ತು ಕ್ವಶನ್ಗಳ ಸಂಖ್ಯೆನೂ ಕೂಡ ಕಡಿಮೆ ಇದೆ. ಸೊ ಆದಷ್ಟು ಬೇಗ ನಾನಿವತ್ತು ವಿಡಿಯೋ ಮಾಡಿಬಿಡ್ತೇನೆ. ಸೊ ಸ್ಟಾರ್ಟ್ ಮಾಡೋಣ. ಕ್ವಶನ್ ನಂಬರ್ ಒನ್. ನಮಸ್ತೆ ಡಾಕ್ಟರ್, ಕಪ್ಪು ನರುಲಿ ಸಮಸ್ಯೆ ತುಂಬ ಜನರಲ್ಲಿದೆ, ಮುಖ, ಕುತ್ತಿಗೆ, ಮೈ ಎಲ್ಲ ಕಡೆ ಇರುತ್ತದೆ, ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಹೇಳಿ ಡಾಕ್ಟರ್. ಇದರಿಂದ ತುಂಬ ಜನರಿಗೆ ಉಪಯೋಗ ಆಗುತ್ತೆ. ನೋಡಿ, ಆ್ಯಕ್ಚುಲಿ ಫಸ್ಟ್ ಕಾರಣದ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ನಮ್ಮ ದೇಹದ ಯಾವ ಭಾಗದಲ್ಲಿ ಘರ್ಷಣೆ, ಚರ್ಮದ ಮೇಲೆ ಘರ್ಷಣೆ ಜಾಸ್ತಿ ಆಗುತ್ತೆ, ಆ ಭಾಗದಲ್ಲಿ ಸ್ಕಿನ್ ಟ್ಯಾಗ್ಸ್ ಅಥವಾ ನರುಲಿಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ನಂಬರ್ ಒನ್ ಕುತ್ತಿಗೆ ಭಾಗ. ಮಹಿಳೆಯರಲ್ಲಿ ಮಂಗಳಸೂತ್ರ, ತಾಳಿ, ನೆಕ್ಲೆಸ್ಸು, ಪುರುಷರಲ್ಲಿ ರುದ್ರಾಕ್ಷಿ, ತುಳಸಿ ಮಾಳೆ, ಅದು ಇದು ಹಾಕೊಳ್ಳೋದು, ಕಂಡಕ್ಟರ್ಸ್ ಬ್ಯಾಗು ಹಾಕೊಳ್ಳೋದು, ಕಾಲರ್, ರಫ್ ಆದ ಕಾಲರ್ ಪದೇ ಪದೇ ತಿಕ್ಕುವಿಕೆ, ಇದು number one area skin tag ಬರಲಿಕ್ಕೆ. ನಂಬರ್ ಟೂ ಇಲ್ಲಿ ಆರ್ಮ್ ಪಿಟ್ಸಲ್ಲಿ ನಂಬರ್ ಟೂ ಏರಿಯಾ. ಯಾಕಂದರೆ ಕೈ, ಈ ಕೈ ಮತ್ತು ಏನು ಕಂಕುಳದ ಭಾಗ ಪದೇ ಪದೇ ಘರ್ಷಣೆ ಆಗ್ತಾ ಇರ್ತದೆ. ಅದು ಶರ್ಟಿಂದ ಆಗಿರ್ಬೋದು, ಕೈಯಿಂದನೂ ಆಗಿರ್ಬೋದು. ನಂಬರ್ ತ್ರೀ ಸೊಂಟದ ಭಾಗದಲ್ಲಿ ಡ್ಯೂ ಟು ಬೆಲ್ಟು, ಸೊಂಟದ ಪಟ್ಟಿ, ಇದು ಬರೋದು ಅಲ್ಲಿ ಭಾಳ ನೋಡ್ತೀವಿ ನಾವು. ಓಕೆ, ಇದು ಕಾರಣ ಘರ್ಷಣೆ of skin or any other foreign particles. Number two age ಮಿತ್ರೆ, ನಲವತ್ತು ವಯಸ್ಸಿನ ನಂತರ ಸ್ಕಿನ್ ತನ್ನ ಎಲಾಸ್ಟಿಸಿಟಿ ಕಳ್ಕೊಳ್ಳುತ್ತೆ. ಆ ಟೈಮ್ ಪೀರಿಯಡಲ್ಲಿ ಇಂಥ ಸಮಸ್ಯೆಗಳು ಬರೋದು ಭಾಳ common. Okay, number three insulin resistance, ಡಯಾಬಿಟಿಸ್ನಂಥ ಸಮಸ್ಯೆಗಳಲ್ಲಿಯೂ ಕೂಡ ಈ ಥರದ್ದು ಪ್ರಾಬ್ಲಮ್ಸು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಈ ಮೂರು ಕಾರಣ ಭಾಳ ವಿಶೇಷವಾಗಿ. ಇದಕ್ಕೆ ಚಿಕಿತ್ಸೆ ಅಂತ ಬಂದರೆ ನಿಮಗೆ ಮಾರ್ಕೆಟಲ್ಲಿ ಸಾಕಷ್ಟು ಥೆರಪೀಸು, ಲೇಸರ್ ಥೆರಪೀಸ್, ಕ್ರಯೋಥೆರಪೀಸ್ ಆ ರೀತಿಯಲ್ಲಿದೆ. ಎಲ್ಲೂ ಹೋಗಲ್ಲ, ತುಂಬ ಚಿಕ್ಕ ಪುಟ್ಟದಾಗಿದೆ, ಅದಕ್ಕೆಲ್ಲ ಯಾಕೆ ಅಷ್ಟು ದುಡ್ಡು ಖರ್ಚು ಮಾಡಬೇಕು ಅಂದರೆ ಮಾರ್ಕೆಟಲ್ಲಿ ಅವೈಲೇಬಲ್ ಇರುವಂತಹ ಕೆಲವೊಂದು ಆ್ಯಸಿಡ್ ಇರುವಂತಹ ಲೋಷನ್ಸ್ ಬರ್ತವೆ. ಅದು ನೀವಾಗೇ ಹೋಗಿ ತೊಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವ್ರಿಗೆ ಏನಿರುತ್ತೆ, ಈ ಕಣ್ಣಿನ ಹತ್ತಿರ ಇರುತ್ತೆ ಅಂಥವು ಆ್ಯಸಿಡ್ ಇರ್ತದೆ, ಕಣ್ಣಲ್ಲಿ ಸಿಡೀತು ಅದು ಮಾಡ್ತು ಅಂದರೆ ಪ್ರಾಬ್ಲಮ್ ಆಗ್ತದೆ. Okay, so don't take any ಈ ಥರದ medicines on your own without knowledge ಅಂತ ನನ್ನ ಅನಿಸಿಕೆ. ವಾಟ್ಸ್ ಇರೇಸರ್ ಅಂತ ಮೆಡಿಸಿನ್ಸ್ ಬರ್ತವೆ, ಆ್ಯಸಿಡ್, ಸ್ಯಾಲಿಸಿಲಿಕ್ ಆ್ಯಸಿಡ್ ಇರುವಂಥ ಮೆಡಿಸಿನ್ಸ್ ಬರ್ತದೆ. ಸೊ ಇದು ವೈದ್ಯರ ಸಲಹೆ ಮೇರೆಗೆ ತೆಗೆದುಕೊಳ್ಳೋದು ಉತ್ತಮ. ಒಂದು ಎರಡು ಮೂರು ಇತ್ತು ಅಂದರೆ ಅದೇನು ಅದಕ್ಕೇನು ಅವಶ್ಯಕತೆ ಇಲ್ಲ. ಸಾಕಷ್ಟಿದೆ, ನಿಮ್ಮ ಸೌಂದರ್ಯಕ್ಕೆ ಅವು ಧಕ್ಕೆ ತರ್ತಾ ಇದ್ದೇವೆ ಅಂದರೆ ಮಾತ್ರ ಯೂಸ್ ಮಾಡ್ಕೋಬೇಕು, ಇಲ್ಲದಿದ್ರೆ ಏನು ಅವಶ್ಯಕತೆ ಇಲ್ಲ. ಓಕೆ, ಯಾಕಂದರೆ ಅದರಿಂದ ಏನೂ ಸಮಸ್ಯೆ ನಿಮಗೆ ಆಗೋದಿಲ್ಲ. Okay, so question number two, sir after forty ಲೇಡೀಸ್ಗೆ menopause symptoms and hormones ಇಂಬ್ಯಾಲೆನ್ಸಿಂದ ಆಗುವ ತೊಂದರೆ ಮತ್ತು ಪರಿಹಾರ ತಿಳಿಸಿ. ಸಾಮಾನ್ಯವಾಗಿ ನಲವತ್ತೈದು ವಯಸ್ಸಿನ ನಂತರ ಏನಿದೆ ಮೆನಪಾಸಲ್ ಸಿಂಪ್ಟಮ್ಸು ತುಂಬ ಜನರಿಗೆ ನೋಡ್ಲಿಕ್ಕೆ ಸಿಗ್ತದೆ. ಸ್ಪೆಷಲಿ ಸಿಂಪ್ಟಮ್ಸಲ್ಲಿ ಬರೋದು ಇರ್ರೆಗ್ಯುಲರ್ ಎಮ್ ಸಿ. ಅಂದರೆ ಮೊದಲೆಲ್ಲ ತಿಂಗಳಿಗೊಮ್ಮೆ ಚೆನ್ನಾಗಿ ಬರ್ತಾ ಇರ್ತದೆ, ಇಪ್ಪತ್ತೆಂಟರಿಂದ ಮೂವತ್ತು ದಿನದ ಸೈಕಲ್ಲು. ಸಡನ್ನಾಗಿ ಮೆನಪಾಸಲ್ ಸಿಂಪ್ಟಮ್ಸು ಸ್ಟಾರ್ಟ್ ಆದಮೇಲೆ ತಿಂಗಳಲ್ಲಿ ಮೂರು ಸರಿ ನಾಲ್ಕು ಸರಿ ಬರೋದು, ಸಡನ್ನಾಗಿ ಆರು ತಿಂಗಳು ಮೂರು ತಿಂಗಳು ಬಿಟ್ಟು ಒಮ್ಮೆ ಎಮ್ ಸಿ ಬರೋದು, ಈ ಥರ ಇರ್ರೆಗ್ಯುಲರ್ ಅತಿಯಾದ್ರಾಗುತ್ತೆ ಅಥವಾ ಆಗೋದೇ ಇಲ್ಲ, ಈ ಥರ. ಇದು number one. Number two, excess bleeding ಆಗುತ್ತೆ, ಕೆಲವೊಂದು ಸರಿ ಬ್ಲೀಡಿಂಗೇ ಆಗೋದಿಲ್ಲ, ಇದು ನಂಬರ್ ಟು. ಇವೆರಡೂ ಕೂಡ ಫಿಸಿಕಲ್ ಸಮಸ್ಯೆಯಲ್ಲಿ ಕಾಣಿಸುವಂಥ ಸಿಂಪ್ಟಮ್ಸ್ ಮಿತ್ರ. ಇನ್ನು ಹಾರ್ಮೋನಲ್ ಸಮಸ್ಯೆಯಿಂದ ಇರಿಟೇಟಿವ್ ನೇಚರ್ ಆಗ್ತಾರೆ ಮಹಿಳೆ, ವೇಟ್ ಲಾಸ್, ವೇಟ್ ಗೇನ್ ಆಗ್ಬೋದು, ಟೆನ್ಷನ್ನು, ಗಾಬರಿ, ಆನ್ಸೈಟಿ, ಪ್ಯಾನಿಕ್ಸು, ಡಿಪ್ರೆಷನ್ಗೆ ಒಳಗಾಗ್ಬೋದು, ಮೂಡ್ ಸ್ವಿಂಗ್ಸ್ ಆಗ್ಬೋದು, ಸ್ವಲ್ಪ ಥೈರಾಯ್ಡು ಇಂಬ್ಯಾಲೆನ್ಸ್ ಆಗುವಂಥ ಚಾನ್ಸಸ್ಸು ಇವೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಆಮೇಲೆ ನೆಕ್ಸ್ಟ್ ಬರೋದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಫಸ್ಟ್. ಈ ಥರದ ಲಕ್ಷಣಗಳ ಬಂತು ಅಂದರೆ ಡೈರೆಕ್ಟಾಗಿ ನೀವು ಮೆನಪಾಸಲ್ ಸಿಂಪ್ಟಮ್ಸೇ, ಮೆನಪಾಸಲ್ ಸಿಂಡ್ರೋಮೇ ಅನ್ನೋದಕ್ಕೆ ಆಗಲ್ಲ. ಫಸ್ಟ್ ಕೆಲವರಿಗೆ ಐವತ್ತರವತ್ತು ವಯಸ್ಸಲ್ಲಿಯೂ ಕೂಡ ಮೆನಪಾಸಲ್ ಸಿಂಡ್ರೋಮ್ ಬರುತ್ತೆ ಮಿತ್ರೆ, ಕೆಲವರಿಗೆ ಮೂವತ್ತೆಂಟಕ್ಕೆ ಬರುತ್ತೆ, ಅದು ಹೇಳಲಿಕ್ಕಾಗಲ್ಲ. ಬಟ್ ಅದೇ ಹೌದೋ ಇಲ್ವೋ ಅಂತ ಹೆಂಗೆ ಕಂಡುಹಿಡಿಬೇಕು ಅಂದರೆ first thyroid test, second abdomen whole pelvic whole ಅಬ್ಡಾಮೆನ್ದು scanning, ಇವೆರಡೂ ಕರೆಕ್ಟಾಗಿರಬೇಕು. ಕರೆಕ್ಟಾಗಿತ್ತು ಮತ್ತು ಇದರಲ್ಲಿ ಮುಟ್ಟಿನಲ್ಲಿ ಏರ್ಪೇರ್ ಆಗ್ತಾಯಿತ್ತು, ವಯಸ್ಸು ಕೂಡ ಮ್ಯಾಚ್ ಆಗ್ತಾಯಿತ್ತು ಅಂದರೆ ಮಾತ್ರ ಮೆನಪಾಸಲ್ ಸಿಂಡ್ರೋಮ್ ಅಂತ ಅರ್ಥ ಮಾಡ್ಕೋಬೇಕು, ಇಲ್ಲಿದ್ರೆ ಇಲ್ಲ. ಓಕೆ, ಸ್ಕ್ಯಾನಿಂಗ್ ಆದ ನಂತರ ಗರ್ಭಾಶಯದಲ್ಲಿ ಏನಾದರೂ ಫೈಬ್ರಾಯ್ಡ್ಸು, ಟ್ಯೂಮರ್ಸು, ಗಡ್ಡೆ ಸೆಂಟಿಮೀಟರ್ ಲೆಕ್ಕದಲ್ಲಿತ್ತು ಅಂದರೂ ಕೂಡ ಕೆಲವು ಸರಿ ಎಮ್ ಸಿ ಇರ್ರೆಗ್ಯುಲರ್ ಆಗುತ್ತೆ. ಪಿ ಸಿ ಒ ಡಿ ಸಮಸ್ಯೆಯಲ್ಲೂ ಕೂಡ ಎಮ್ ಸಿ ಇರ್ರೆಗ್ಯುಲರ್ ಬರುತ್ತೆ. ಕೆಲವೊಂದು ಓವರಿಯನ್ ಡಿಸಾರ್ಡರ್ಸಲ್ಲಿಯೂ ಕೂಡ ಎಮ್ ಸಿ ಇರ್ರೆಗ್ಯುಲರ್ ಇರುತ್ತೆ. ಸೊ ಟೆನ್ಷನ್ನು, ಮಾನಸಿಕ ಸಮಸ್ಯೆಗಳಲ್ಲಿಯೂ ಕೂಡ ನಿದ್ದೆ ಸರಿ ಇಲ್ಲ ಅಂದರೂ ಕೂಡ ತುಂಬ ಜನರಿಗೆ ಎಮ್ ಸಿ ಏರ್ಪೇರ್ ಆಗುತ್ತೆ. ಸೊ ಕಾರಣಗಳು ಅನೇಕ. ಮೆನಪಾಸಲ್ ಸಿಂಡ್ರೋಮ್ ಹೌದೋ ಇಲ್ಲೋ ಅಂತ ಫಸ್ಟ್ ಕಂಡುಹಿಡಿಬೇಕು, ನಂಬರ್ ಒನ್. ನಂಬರ್ ಟು, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ, ಏನೂ ತೊಂದರೆ ಇಲ್ಲ ಅಂದರೆ, ವಯಸ್ಸು ಮ್ಯಾಚ್ ಆಗ್ತಾ ಇದೆ ಅಂದರೆ ಅದು ಮೆನಪಾಸಲ್ ಸಿಂಡ್ರೋಮಲ್ಲಿ ಬರುತ್ತೆ. ಮತ್ತೆ hundred percent menopausal syndrome without any major complications, heavy bleeding ಇಲ್ಲ, ರಿಪೋರ್ಟ್ ನಾರ್ಮಲ್ ಇದೆ, ಹಿಮೋಗ್ಲೋಬಿನ್ ಕರೆಕ್ಟ್ ಆಗಿದೆ ಅಂದರೆ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸಲ್ಲಿನೇ ಯೋಗ, ವ್ಯಾಯಾಮ, ಆಯುರ್ವೇದಿಕ್ ಮೆಡಿಸಿನ್ಸಿಂದನೇ ನೀವು ಇದರಿಂದ ಆಚೆ ಬರ್ಬೋದು. ಮೆನಪೌಸಲ್ ಸಿಂಡ್ರೋಮ್ಸ್ ಎಲ್ಲ ಮಹಿಳೆಯರಿಗೂ ಕೂಡ ಕನಿಷ್ಠ ಪಕ್ಷ ಆರು ತಿಂಗಳಿಂದ ಒಂದು ವರ್ಷ ಅಂತೂ ಕಾಡೇ ಕಾಡುತ್ತೆ. ಸೊ ಅನೇಕ ಲಕ್ಷಣಗಳು ಕಾಣಿಸ್ತವೆ, ಏನಾಗ್ತಾ ಇದೆ ಗೊತ್ತಾಗಲ್ಲ, ಈ ಥರದ ಸಮಸ್ಯೆಗಳು ಬರ್ತವೆ ಮಿತ್ರ. ತುಂಬ ಜನ ಡಾಕ್ಟರ್ಸು ಕೆಲವೊಂದು ಸರಿ ಹೆದರಿಸುವಂಥದ್ದು ಇರ್ತದೆ, ಬನ್ನಿ ಗರ್ಭಾಶಯ ತೆಗೆಸೇ ಬಿಡೋಣ ಅಂತ ಹೇಳ್ಬಿಡ್ತಾರೆ. ಬಟ್ ಯೂಶ್ವಲಿ ಅದರ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಯಾರಿಗೆ ಇದಿರುತ್ತೆ ಅಂದರೆ, ಗರ್ಭಾಶಯದಲ್ಲಿ ತುಂಬ ಮತ್ತು ದೊಡ್ಡ ದೊಡ್ಡ ಸೈಜಿನ ಫೈಬ್ರಾಯ್ಡ್ಸ್ ಆಗಿದೆ, ಟ್ಯೂಮರ್ಸ್ ಆಗಿದ್ದಾವೆ, ಗಡ್ಡೆಗಳಾಗಿದ್ದಾವೆ, ಸೈಜ್ ಸೆಂಟಿಮೀಟರ್ ಮೇಲೆ ಇದ್ದಾವೆ, ಮತ್ತು ಯಾವಾಗ ಯಾವಾಗ ಸ್ಕ್ಯಾನಿಂಗ್ ಮಾಡಿಸ್ತೀವಿ ಪದೇ ಪದೇ ಅವುಗಳ ಸೈಜು ಕೂಡ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಅದು ಆಪ್ರೇಷನ್ ಕೇಸ್, ತೆಗೆಸಲೇಬೇಕಾಗುತ್ತೆ. ಇಲ್ಲದಿದ್ರೆ ಓನ್ಲಿ ಮ್ಯಾ ಔಷಧಿ ಮುಖಾಂತರ ಮ್ಯಾನೇಜ್ ಮಾಡ್ಕೋಬೋದು ಮಿತ್ರ. Number three question, herbal life nutrition ಬಗ್ಗೆ ತಿಳಿಸಿ. ತುಂಬ ಪೀಪಲ್ ಯೂಸ್ ಮಾಡ್ತಾ ಇದ್ದಾರೆ, ತುಂಬ ಜನ ಯೂಸ್ ಮಾಡ್ತಿದ್ರು, ಬಟ್ ಇತ್ತೀಚೆಗೆ ಅದರ ಹಾವಳಿ ಕೂಡ ಕಡಿಮೆ ಆಗ್ತಾ ಇದೆ. ಅದರಿಂದ ನೋಡಿ, ಆ್ಯಕ್ಚುಲಿ ಮೀಲ್ ರಿಪ್ಲೇಸ್ಮೆಂಟ್ ಯಾವತ್ತೂ ಮಾಡ್ಲಿಕ್ಕೆ ಹೋಗಬಾರ್ದು herbal ಲೈಫಿಂದ, ನೆನ್ಪಿಟ್ಕೊಳ್ಳಿ. ಊಟವೇ ಬಿಟ್ಟು ಕೇವಲ ಅದನ್ನೇ ನೀವು ಸೇವನೆ ಮಾಡ್ತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ನಿಮಗೆ ಲಿವರ್ ಪ್ರಾಬ್ಲಮ್ಸು, ಕಿಡ್ನಿ ಪ್ರಾಬ್ಲಮ್ಸು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಅದು ಭಾಳ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಎರಡರಿಂದ ಮೂರು ಚಮಚ ಅಷ್ಟೇ, ಅಥವಾ ಹತ್ತರಿಂದ ಇಪ್ಪತ್ತು ಗ್ರಾಮು. ಅದು ಒನ್ ಟೈಮ್ ಮಾತ್ರ, ಪ್ರತಿ ದಿನದಲ್ಲಿ ಒನ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ಅಂದರೆ ಸೇಫ್ ಅದು. ಬೆಳಿಗ್ಗೆನೂ ಅದೇ, ಮಧ್ಯಾಹ್ನನೂ ಅದೇ, ರಾತ್ರಿನೂ ಅದೇ, ಊಟ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮಲ ಮಲದಲ್ಲಿ ಕೆಲವರಿಗೆ ರಕ್ತ ನೋಡ್ಲಿಕ್ಕೆ ಸಿಕ್ಕಿದೆ, ಲಿವರ್ ಫ್ಯಾಟಿ ಲಿವರ್ ನೋಡ್ಲಿಕ್ಕೆ ಸಿಕ್ಕಿದೆ, ಲಿವರ್ ಪ್ರಾಬ್ಲಮ್ಸು, ಕಿಡ್ನಿ ಮೇಲೆ ಸ್ಟ್ರೆಸ್ ಆಗುತ್ತೆ ಡ್ಯೂ ಟು ಹೈ ಪ್ರೋಟೀನ್ಸು, ಇದೆಲ್ಲ ನೋಡೋಕೆ ಸಿಗುತ್ತೆ ಮಿತ್ರ. ಭಾಳ ಲೋ ಕ್ವಾಂಟಿಟಿಯಲ್ಲಿ ಒನ್ ಟೈಮು ತೊಗೊಂಡ್ರೆ ಏನೂ ಸಮಸ್ಯೆ ಆಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ಯಾವುದೇ ಪ್ರೋಟೀನ್ ಶೇಕ್ಸು, ಪ್ರೋಟೀನ್ ಪೌಡರ್ಸ್ಗಳಿಂದ ಮೇ ಮೀಲ್ ರಿಪ್ಲೇಸ್ ಮಾಡಬಾರ್ದು. ಊಟ ಮಾಡಲೇಬೇಕು, ತಿಂಡಿ ತಿನ್ನಲೇಬೇಕು, ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು. natural ಊಟ ಏನಿರುತ್ತೆ ಅದು ಯಾವತ್ತೂ ಬಿಡಲೇಬಾರ್ದು. ಎಕ್ಸಸೈಸ್, ವ್ಯಾಯಾಮ ಮಾಡುವ ಸಮಯದಲ್ಲಿ ಮಾತ್ರ ಪ್ರೋಟೀನ್ ಶೇಕ್ಸು ಈ ಥರದ್ದು ತೊಗೊಳ್ಬೇಕು, ಅದು ವೆರಿ ವೆರಿ ಲೋ ಕ್ವಾಂಟಿಟಿಯಲ್ಲಿ ಮಾತ್ರ. ಒಂದು. ಎರಡನೇ ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ನಿಮಗೆ ಮಾರ್ಕೆಟಲ್ಲಿ ತುಂಬ ಪ್ರೋಟೀನ್ ಪೌಡರ್ಸು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗ್ತದೆ. ಸ್ಟ್ಯಾಂಡರ್ಡ್ ಕಂಪ್ನಿದು ತೊಗೊಂಡ್ರೆ ನಿಮಗೆ ಅತ್ಯಂತ ಕಡಿಮೆ ದುಡ್ಡಲ್ಲಿ ನೀವೇ ನೀವಾಗೇ ತಗೋಬೋದು. ಓಕೆ, ಸೊ ಇದರಿಂದ ನಿಮಗೆ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಸರ್, ಒಬ್ಬ ಮನುಷ್ಯ ಪ್ರತಿದಿನ ಕನಿಷ್ಠ ಲೀಟರ್ ನೀರನ್ನು ಕುಡಿ ಎಷ್ಟು ಲೀಟರ್ ನೀರನ್ನು ಕುಡಿಯಬೇಕು, ಇದರ ಬಗ್ಗೆ ತಿಳಿಸಿ. ನೋಡಿ, ನನ್ನ ಪ್ರಕಾರ ಚಳಿಗಾಲ ಮತ್ತು ಮಳೆಗಾಲದಲ್ಲಿ minimum two to three litres compulsory. ಅದು ಕೂಡ ಪಟ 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 ಘಟ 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 ಅಂತ ಕುಡಿಯೋದಲ್ಲ, ಭಾಳ ನಿಧಾನಗತಿಯಲ್ಲಿ ಸ್ಲೋ ಗತಿಯಲ್ಲಿ ಕುಡಿಬೇಕು.
Three litres okay, two to three litres ಅಷ್ಟು ಸಾಕು. ಬೇಸಿಗೆಯಲ್ಲಿ if A person ಏನಾದರೂ ಭಾಳ ಹೆವಿ ವರ್ಕರ್ ಇದ್ದ, ಗಾರೆ ಕೆಲಸ ಮಾಡೋರು, ಲೇಬರ್ ಕೆಲಸ, ರೈತರು, ಔಟ್ಡೋರಲ್ಲಿ ಕೆಲಸ ಮಾಡೋರು ಫೈವ್ ಟು ಸಿಕ್ಸ್ ಲೀಟರ್ವರೆಗೂ ಕೂಡ ಹೋಗುತ್ತೆ ಮಿತ್ರರೆ. ನೀರಡಿಕೆ ಆದರೆ ತಾನಾಗೆ ಕುಡಿತಾರೆ. ಯಾರ್ಯಾರಿಗೆ ಕಿಡ್ನಿ ಸಮಸ್ಯೆ ಇದೆ, ಹೈಪರ್ ಟೆನ್ಷನ್ ಇದೆ ಅಂಥವರು ನೀರು ವೈದ್ಯರ ಸಲಹೆ ಮೇರೆಗೆ ಇಂತಿಷ್ಟೇ ಕುಡಿಬೇಕಂತ ಇರುತ್ತೆ, ಅಂಥವ್ರು ಅಂತಿಷ್ಟೇ ಕುಡಿಬೇಕು. ಯಾರ್ದಾದ್ರೂ ಮುಖದಲ್ಲಿ ಬಾವು ಬರೋದು, ಕೈ ಕಾಲುಗಳಲ್ಲಿ ಊತ ಬರ್ತಾ ಇತ್ತಂದ್ರೂ ಕೂಡ ಅಂಥವರು ನೀರಿನ ಪ್ರಮಾಣ ವೈದ್ಯರ ಸಲಹೆ ಮೇರೆಗೆ ತೆಗೆದುಕೊಳ್ಬೇಕು. Chiropractic or Ayurvedic massage difference. Chiropractic, physiotherapy, Ayurveda massage ಮೂರೂ ಕೂಡ ಬೇರೆ ಬೇರೆ. ಆದರೆ ಜಾಯಿಂಟ್ಸು, ಮಸಲ್ಸು, ನರ್ವ್ಸು ಸಮಸ್ಯೆ ಇದ್ದಾಗ ಈ ಮೂರೂ ಕೂಡ ಟ್ರೀಟ್ಮೆಂಟು ಒಟ್ಟಿಗೇನೆ ತಗೊಳ್ಬೋದು ನೀವು. Okay, chiropractic, physiotherapy and Ayurveda massage ಮೂರು ಒಟ್ಟೊಟ್ಟಿಗೇನೆ ತೊಗೊಳ್ಬೋದು. After seventy five how to control sugar and diet for that, please tell us. Is there any Ayurvedic treatment for sugar level control? ನೋಡಿ, ಆಲ್ರೆಡಿ ಸೆವೆಂಟಿ ಫೈವ್ ರೀಚ್ ಆಗಿದ್ದೀರಾ ಅಂದರೆ ನಿಮಗೆ ತುಂಬ ಸಾಕಷ್ಟು ಮಾಹಿತಿ ಇದ್ದೇ ಇರುತ್ತೆ. ಸಕ್ಕರೆ ಬೆಲ್ಲ ಸಂಪೂರ್ಣವಾಗಿ ಸ್ಟಾಪ್ ಮಾಡಬೇಕು. ನಿಮಗೆ ವಾಕಿಂಗ್ ಮಾಡುವಂತಹ ಶಕ್ತಿ ಇತ್ತು ಅಂದರೆ ಅಟ್ಲೀಸ್ಟ್ ಒಂದು fifteen to twenty thirty minutes walk ಮಾಡಿದರೆ ಉತ್ತಮ. ಮತ್ತು ಯಾವುದೇ ಕಾರಣಕ್ಕೂ ಅಲೋಪತಿ ಮೆಡಿಸಿನ್ಸು ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಇದರ ಜೊತೆಯಲ್ಲಿ ಬೇಕಾದರೆ ನೀವು ಆಯುರ್ವೇದಿಕ್ಕು ಡಯಟು ಏನು ಪಾಲನೆ ಮಾಡ್ತೀರಾ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಇನ್ಸುಲಿನ್ ಇದ್ದರೆ, ಅಲೋಪತಿ ಟ್ರೀಟ್ಮೆಂಟ್ ಇತ್ತಂದರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲೇಬಾರ್ದು, ನೆನ್ಪಿಟ್ಕೊಳ್ಳಿ. ಆಯುರ್ವೇದಿಕ್ ಟ್ರೀಟ್ಮೆಂಟು ಇರ್ತವೆ ತುಂಬ, ಬಟ್ ನಾನು ಚರ್ಚೆ ಮಾಡ್ದೇನೆ ನಿಮ್ಮ ಜೊತೆ ಯಾವುದೂ ಕೂಡ ಡೈರೆಕ್ಟಾಗಿ ಮೆಡಿಸಿನ್ ಹೆಸರು ಹೇಳುವಂಗಿಲ್ಲ. ಸೊ ನೆಕ್ಸ್ಟ್ ಕ್ವಶನ್, ಆಸಿಡಿಟಿಯಲ್ಲಿ ಆ್ಯಸಿಡ್ ಲೋ ಮತ್ತು ಹೈ ಆಗಲಿಕ್ಕೆ ಬ್ಯಾಕ್ ಬ್ಯಾಕ್ಟೀರಿಯಾ ಪಾತ್ರ ತಿಳಿಸಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಬ್ಯಾಕ್ಟೀರಿಯಾದಿಂದ ಆ್ಯಸಿಡ್ ಲೋ ಮತ್ತು ಹೈ ಆಗಲ್ಲ, ಹೈಪರ್ ಆ್ಯಸಿಡಿಟಿ ಇಂದನೇ ಬ್ಯಾಕ್ಟೀರಿಯಾಗಳದ್ದು ಆ್ಯಕ್ಟಿವೇಶನಿಗೆ ಬರ್ತದೆ. ವ್ಯಕ್ತಿಯ ಆಮಾಶಯದಲ್ಲಿ, ಹೊಟ್ಟೆಯಲ್ಲಿ acidity P H level high or low ಆದಾಗ ಬ್ಯಾಕ್ಟೀರಿಯಾಸ್ಗಳು ಆ್ಯಕ್ಟಿವೇಶನಿಗೆ ಬರ್ತವೆ. ತದನಂತರ ಅವುಗಳ ಕೆಲಸ ಸ್ಟಾರ್ಟ್ ಮಾಡ್ತವೆ. ಸೊ ಆ್ಯಸಿಡಿಟಿನೇ ನಂಬರ್ ಒನ್ ಕಾರಣ ಅಂತ ಅರ್ಥ. ಸೊ ಲೋ ಆ್ಯಸಿಡಿಟಿ ಆಯಿತು ಅಂದರೆ ಅಗ್ನಿಮಾಂದ್ಯ ಬರುತ್ತೆ, ಅಂದರೆ ಹಸಿವಾಗೋದಿಲ್ಲ, ಊಟ ಮಾಡಿದ ಕರಗೋದಿಲ್ಲ. ಹೈಪರ್ ಆ್ಯಸಿಡಿಟಿ ಆಯಿತು ಅಂದರೆ ಎದೆ ಉರಿ, ಹುಳಿ ತೇಗು, ಆ್ಯಸಿಡ್ ರಿಫ್ಲಕ್ಸ್ ಡಿಸೀಸು ನೋಡೋಕ್ಕೆ ಸಿಗುತ್ತೆ. ಸೊ ಇವೆಲ್ಲವೂ ಕೂಡ ವಾಸಿ ಆಗಲಿಕ್ಕೆ ಟೈಮ್ ತೊಗೊಳ್ತದೆ. ಖಂಡಿತವಾಗೂ not only on medicines, diet, ವ್ಯಾಯಾಮ, ಯೋಗ ಆ್ಯಂಡ್ ಆಯುರ್ವೇದಿಕ್ ಮೆಡಿಸಿನ್ಸು ಈ ಮೂರು ಒಟ್ಟಿಗೆ ಸೇರಿದಾಗ ಸ್ವಲ್ಪ ರಿಸಲ್ಟು ಒಳ್ಳೆ ಬರ್ತದೆ. ಮತ್ತು ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸು ಪಾಲನೆ ಮಾಡಲೇಬೇಕು. ನಮಸ್ಕಾರಗಳು ಡಾಕ್ಟ್ರೇ, ಫ್ಯಾಟಿ ಲಿವರ್ ಸಿಮ್ಟಮ್ಸ್ ಮತ್ತು ಕಾರಣಗಳ ಬಗ್ಗೆ ಮಾಹಿತಿ ತಿಳಿಸಿ. ನೋಡಿ, number one, fatty liver is a food style food style and life style disorder ಮಿತ್ರ.
ಅದು ಯಾವುದೇ ಕಾರಣ, ಯಾವುದೇ ಲಕ್ಷಣಗಳಲ್ಲಿ ಅದರಲ್ಲಿ ವ್ಯಕ್ತ ಆಗಲ್ಲ. ಯಾವಾಗ ಗ್ರೇಡ್ ಒನ್ ಮತ್ತು ಗ್ರೇಡ್ ಟು ಫ್ಯಾಟಿ ಲಿವರ್ ಇದ್ದಾಗ ಯಾವುದೂ ಲಕ್ಷಣ ಇರಲ್ಲ. ಸಾಮಾನ್ಯವಾಗಿ grade one, grade two fatty liver ಕಂಡುಹಿಡಿಯೋದೇ, ಗೊತ್ತಾಗೋದೇ ಯಾವುದೋ ಒಂದು ಅನ್ಯ ಸಮಸ್ಯೆಯ ಸಲುವಾಗಿ ವ್ಯಕ್ತಿ ವೈದ್ಯರ ಹತ್ರ ಹೋದಾಗ ಅಬ್ಡಾಮಿನಲ್ ಸ್ಕ್ಯಾನಿಂಗ್ ವೈದ್ಯರು ಬರೆದಿದ್ರೆ ಅಲ್ಲಿ ಅವರು ಬರೀತಾರೆ. ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಅದರಲ್ಲಿ ಲಕ್ಷಣಗಳಿರಲ್ಲ. ಸೊ ಹೀಗಾಗಿ ಗೊತ್ತೇ ಆಗೋದಿಲ್ಲ. ಯಾರ್ಯಾರು ಅತಿಯಾದ ಕೊಬ್ಬಿನ ಅಂಶ ಜಾಸ್ತಿ ಸೇವನೆ ಮಾಡ್ತಾರೆ, ಯಾರ್ಯಾರು ರಿಪೋರ್ಟಲ್ಲಿ ತುಂಬ ವರ್ಷಾನುಗಟ್ಟಲೆ high cholesterol, high triglycerides, high H D L levels ಇರ್ತವೆ, ಯಾರ್ಯಾರ್ದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ, ವಾಕಿಂಗ್ ಇಲ್ಲ, ಯೋಗ ಇಲ್ಲ, ಎಕ್ಸಸೈಸ್ ಇಲ್ಲ, ಇನ್ ಮತ್ತು ಹೆವಿ ಆಲ್ಕೋಹಾಲ್ ಸೇವನೆ ಇದ್ದವರಲ್ಲಿ, ಇವೆಲ್ಲ ಕಾರಣಗಳಲ್ಲಿ ಫ್ಯಾಟಿ ಲಿವರ್ ತೋರಿಸ್ಲಿಕ್ಕೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ನೆಕ್ಸ್ಟ್ ಒಬೆಸಿಟಿ, ಯಾರು ಅವಶ್ಯಕತೆಗಿಂತ ತೂಕ ಜಾಸ್ತಿ ಯಾರ್ದಿದೆ ಅವರಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಟ್ರೀಟ್ಮೆಂಟು ಭಾರಿ ಈಸಿ ಇದೆ ಅದು. Number one, food style, life style changes, cholesterol, triglycerides lowering. Next Ayurvedic medicines ತೊಗೊಳ್ಬಹುದು, but life style, food style is number one. Today trending colour therapy real or fake? ನೋಡಿ, ಆ್ಯಕ್ಚುಲಿ ಫೇಕ್ ಅಂತೂ ಅಲ್ಲ, ಬಟ್ ಒಂದೇನು ಅಂದರೆ ಅವರು ತುಂಬ ಎಕ್ಸಾಗ್ರೇಟ್ ಮಾಡಿ ಹೇಳ್ತಾ ಇದ್ದಾರೆ. ಕ್ಯಾನ್ಸರಿಗೂ ಕಲರ್ ಥೆರಪಿ, ಡಯಾಬಿಟೀಸ್ಗೂ ಕಲರ್ ಥೆರಪಿ, ಎಚ್ ಐ ವಿಗೂ ಕಲರ್ ಥೆರಪಿ, ಇನ್ನೇನು ಸತ್ತೇ ಹೋಗ್ತಾ ಇರುವಂಥ ವ್ಯಕ್ತಿಗೂ ಕಲರ್ ಥೆರಪಿ ಮಾಡಿದರೆ ಬದುಕಿ ಬಂದೇ ಬಿಡ್ತಾನೆ ಅನ್ನುವಂಥ ಲೆವೆಲಲ್ಲಿ ಹೇಳ್ತಾ ಇದ್ದಾರೆ. But actually colour therapy is a ಒಂದು ಸಪೋರ್ಟ್ ಮಾಡುವಂತಹ, ಮೈಂಡಿಗೆ ಒಂದು ಸಪೋರ್ಟ್ ಮಾಡುವಂಥ, ಮೈಂಡಿಗೆ, ದೇಹಕ್ಕಲ್ಲ, ಮೈಂಡಿಗೆ ಸಪೋರ್ಟ್ ಮಾಡುವಂಥ ಒಂದು ಒಂದು ಥೆರಪಿ ಅದು ಅಷ್ಟೇ. ಯಾವ ರೀತಿ ಸೌಂಡ್ ಥೆರಪಿ, ಅರೋಮಾ ಥೆರಪಿ ಈ ಥರ ವರ್ಕ್ ಮಾಡ್ತವೆ ಅಂದರೆ ಸೂದಿಂಗ್, ಮೈಂಡ್ ಸೂದ್ ಮಾಡಲಿಕ್ಕೆ, ಓಕೆ, ಕೂಲಿಂಗ್ ಮಾಡಲಿಕ್ಕೆ ಅಷ್ಟೇ. ಸೊ ಅದಿಷ್ಟು ಬಿಟ್ಟರೆ ಯಾವುದೇ ರೋಗ ಇದು ಗುಣ ಮಾಡಿಸೋದಿಲ್ಲ. ಓನ್ಲಿ ಬೇರೆ ಬೇರೆ ಟ್ರೀಟ್ಮೆಂಟ್ ಜೊತೆಗೆ ಇದನ್ನು ಆ್ಯಡಪ್ ಮಾಡಿದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಿತ್ತು ಅಂದರೆ ಇವತ್ತು ಜಗತ್ತಲ್ಲಿ M B B S, M D, B M S, M D ಕೋಟಿಗಟ್ಟಲೆ ಖರ್ಚು ಮಾಡಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಹಾಕಿ ಏನು ಮತ್ತೇನು ಎಲ್ಲರೂ ಕೆರ ಕಲರ್ ಥೆರಪಿಯಿಂದನೇ ವಾಸಿ ಆಗ್ತದೆ ಅವ್ರೇನು ಕತೆ ಕಾಯ್ಬೇಕು ಅವರೆಲ್ಲ ಸೇರಿ ಇಲ್ವಲ್ಲ? ಸೊ ಆ ಥರ ಏನು ಇರೋದಿಲ್ಲ. ಓಕೆ, ಇದು ಒಂದು ಮೂಢನಂಬಿಕೆ ಅಷ್ಟೇ. ಆ್ಯಂಗ್ಸೈಟಿ ಆ್ಯಂಡ್ ಪ್ಯಾನಿಕ್ ಅಟ್ಯಾಕ್ ಬಗ್ಗೆ ಏನು ಜಾಸ್ತಿ ನೀವು ಕ್ವಶನ್ ಕೇಳಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವರಿಗೆ ಮೂರು ತಿಂಗಳು, ಕೆಲವರಿಗೆ ಆರು ತಿಂಗಳು, ಕೆಲವರಿಗೆ ವರ್ಷ, ಕೆಲವರಿಗೆ ಮೂರು ವರ್ಷ ತೊಗೊಂಡಿದೆ ಅದು ವಾಸಿ ಆಗಲಿಕ್ಕೆ. ಅದು food style, life style, medicines medicines ತಗೊ ತೊಗೊಳ್ಳೇಬೇಕು. ತುಂಬ ಅತಿಯಾಗಿದ್ದವರು ಮೆಡಿಸಿನ್ಸ್ ತೊಗೊಂಡ್ರೇ ಇದು ಎಲ್ಲಿವರೆಗೂ ಅದು ವಾಸಿ ಆಗ್ಲಿಕ್ಕೆ ಟೈಮ್ ತೊಗೊಳುತ್ತೆ, ಅಲ್ಲಿವರೆಗೂ ನಿಮಗೆ ಒಂದು ಸಪೋರ್ಟ್ ಮಾಡ್ತಾ ಇರ್ತದೆ. ಸೊ ಮೆಡಿಸಿನ್ಸ್ is compulsory ಬೇಕಾದರೆ, ಯಾಕಂದರೆ ಅದು ಚರ್ಚೆ ಬೇಕು. ಆ್ಯಕ್ಚುಲಿ ನಿಮಗೆ ಬಾಲ್ಯದಿಂದನೇ ಆ್ಯಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ಇದೆಯಾ, ಅಥವಾ ಮೊದಲೆಲ್ಲ ಚೆನ್ನಾಗಿದ್ರೆ ಈಗ ಒಂದು ಆರು ತಿಂಗಳು ವರ್ಷದಿಂದ ಬಂದಿದೆಯಾ, ಅಥವಾ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಶುರು ಆದಮೇಲೆ ಬಂದಿದೆಯಾ, ಅಥವಾ ಕೊರೋನಾ ಟೈಮಲ್ಲಿ ನಿಮ್ಮಲ್ಲಿ ಸೇರ್ಕೊಂಡಿದೆಯಾ? ಸೊ ಇದೆಲ್ಲ ಚರ್ಚೆ ಆದಮೇಲೆ ಒಂದು ಒಂದರಿಂದ ಮೂರು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರೆ ನಮ್ಮ ಹತ್ರ ತುಂಬ ಜನರು ಆಚೆ ಬಂದಿದ್ದಾರೆ. ಯಾಕಂದರೆ ನಾವೇನು ಮೆಡಿಸಿನ್ ಕಳಿಸ್ತೀವಲ್ಲ, ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ವಾಪಸ್ ಮೆಸೇಜ್ ಮಾಡಿದ್ದಾರೆ ನಮಗೆ, ಸರ್ ಏಯ್ಟಿ ಪರ್ಸೆಂಟ್ ಚೆನ್ನಾಗಿದೆ, ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಾಗಿದೆ ಅಂದಾಗ ನಾವು ಇನ್ನೊಂದು ತಿಂಗಳು ಎರಡು ತಿಂಗಳು ಎರಡು ತಿಂಗಳು ತೊಗೊಂಡು ಬಿಟ್ಬಿಡಿಯಪ್ಪ ಅಂತ ಹೇಳ್ಬಿಡ್ತೀವಿ. ಕೆಲವರು ಗಡಿಬಿಡಿ ಮಾಡಿ ಒಂದು ತಿಂಗಳು ತೊಗೊತಾರೆ, ಆಮೇಲೆ ಬೇರೆ ಬೇರೆ ಡಾಕ್ಟರ್ಸ್ನ ಚೇಂಜ್ ಮಾಡ್ತಾರೆ. ನೋಡಿ, ಇದರಲ್ಲಿ ಭಾಳ ಹೈ ಡೋಸು ಯಾವತ್ತೂ ತೊಗೊಳ್ಳಿಕ್ಕೆ ಹೋಗಬಾರ್ದು, ವೆರಿ ಮೈಲ್ಡ್ ಡೋಸಿಂದ ಶುರು ಮಾಡಬೇಕು. ಒಂದು ತಿಂಗಳು ಎರಡು ತಿಂಗಳು ತೊಗೊಂಡ್ಬಿಟ್ಟು ಬಿಟ್ಬಿಡ್ಬೇಕು. ತದನಂತರ ನಿಮ್ಮ ಕೈಯಲ್ಲಿದೆ, ನೀವೇ ಇದರಿಂದ ಆಚೆ ಬರ್ಬೇಕಷ್ಟೆ. ಬಾಲ್ಯದಿಂದಲೇ ಇತ್ತು ಅಂದರೆ ಅದು ಗ್ರಹಗತಿಗಳೇ ಇದಕ್ಕೆ ಕಾರಣ ಅಂತ ತಿಳ್ಕೊಂಡು ತುಂಬ ವರ್ಷಗಳ ಕಾಲ ಇರುವಂಥ ಚಾನ್ಸಸ್ ಕೂಡ ಇರ್ತದೆ. ಸೊ ಈ ಸದ್ಯಕ್ಕೆ ಏನಿದೆ ಇಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಮುಂಬರುವ ದಿನಗಳಲ್ಲಿ ಮತ್ತೆ ಬೇರೆ ಬೇರೆ ಪ್ರಶ್ನೆಗಳಿಗೆ ನಾನು ಉತ್ತರ ನೀಡ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ಖಂಡಿತವಾಗೂ ಶೇರ್ ಮಾಡ್ಕೊಳ್ಳಿ. ನನ್ನ ಜೊತೆ ವೈಯಕ್ತಿಕವಾಗಿ ಸಮಾಲೋಚನೆ ಮಾತನಾಡಬೇಕಾಗಿತ್ತು ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು ಮಿತ್ರರೆ.